ಮತ್ತೊಂದು ಭಯಾನಕ ಕೊಲೆಗೆ ಸಾಕ್ಷಿಯಾಗಿದೆ ದೆಹಲಿ. ಮಾಜಿ ಬಾಯ್ ಫ್ರೆಂಡ್ ಜೊತೆ ಸೇರಿಕೊಂಡು ಪ್ರಿಯಕರನನ್ನು ಹತ್ಯೆ ಮಾಡಿರೋದು. ಮಾಜಿ ಬಾಯ್ ಫ್ರೆಂಡ್ ಜೊತೆ ಸೇರಿ ಕೈ ಜೋಡಿಸಿ ಪ್ರಿಯಕರನನ್ನೇ ಕೊಂದು ಹಾಕಿರ್ತಕ್ಕಂಥ ಕಥೆ ಇದು. UPSC ಆಕಾಂಕ್ಷಿಯಾಗಿದ್ದದ್ದು ರಾಮ್ಕೇಶ್. ಆ ರಾಮ್ಕೇಶ್ನನ್ನು ಹತ್ಯೆ ಮಾಡಿರೋದು ಪ್ರೇಯಸಿ ಅಮೃತ ಅಂತ ಅವಳ ಹೆಸರು. ಅಮೃತಾಳಿಂದಾನೇ ರಾಮ್ಕೇಶ್ ಕೊಲೆ ಆಗಿದ್ದಾನೆ ಅಂತ ಆರೋಪ ಇದೆ. ಇಬ್ಬರೂ ಸೇರಿ ಕತ್ತು ಹಿಸುಕಿ ರಾಮ್ಕೇಶ್ನ ಕೊಲೆ ಮಾಡಿಬಿಟ್ಟಿದ್ದಾರೆ. ಬಳಿಕ ಮೃತದೇಹಕ್ಕೆ ತುಪ್ಪ ಮದ್ಯ ಎಲ್ಲ ಸುರಿದು ಗ್ಯಾಸ್ ಲೀಕ್ ಮಾಡಿ, ಆ್ಯಸ್ if ಏನೋ ಗ್ಯಾಸ್ ಲೀಕ್ ಆಗಿಬಿಟ್ಟಿದೆ, ಏನೋ ಅಡುಗೆ ಮಾಡೋಕ್ಕೆ ಹೋಗಿದ್ದ ನೋಡಿ, ತುಪ್ಪ ಎಲ್ಲ ಎರಚಾಡ್ಬಿಟ್ಟಿದ್ದಾನವನು, ಅವನ ದೇಹದಲ್ಲಿ ತುಪ್ಪ ಪತ್ತೆಯಾಗಿದೆ ಅಂಥೇಳಿ ಬಿಂಬಿಸೋದಕ್ಕೆ ನಂಬಿಸೋದಕ್ಕೆ ಯತ್ನಿಸಿದ್ದಾರೆ. ಗ್ಯಾಸ್ ಲೀಕ್ ಆಗೇ ಸತ್ತೋದ ಅಂತ ನಂಬಿಸೋಕ್ಕೆ ಬಹಳ ಟ್ರೈ ಮಾಡಿದ್ದಾರೆ ಇವರು. ಗ್ಯಾಸ್ ಸಿಲಿಂಡರ್ ಪೈಪ್ ಓಪನ್ ಮಾಡಿ ಪರಾರಿ ಆಗಿಬಿಟ್ಟಿದ್ರು. ಬಳಿಕ ಗ್ಯಾಸ್ ಲೀಕ್ನಿಂದ ಕಟ್ಟಡದಲ್ಲಿ ಬೆಂಕಿ ಕಾಣಿಸ್ಕೊಳ್ಳುತ್ತೆ. ಪ್ರೇಯಸಿ ಅಮೃತಾ ಚೌಹಾಣ್ ಸೇರಿ ಮೂವರ ಬಂಧನ ಆಗಿದೆ. ಇಲ್ಲಿ ಫೊರೆನ್ಸಿಕ್ ಸೈನ್ಸ್ ವಿದ್ಯಾರ್ಥಿನಿ ಆಗಿರೋದು ಅಮೃತಾ ಚೌಹಾಣ್. ನೋಡಿ ಯಾವ ಜನ, ಎಂಥ ದುರಂತ ನೋಡಿ ಇದು. ಫೊರೆನ್ಸಿಕ್ ಸೈನ್ಸ್, ಈ ಫೊರೆನ್ಸಿಕ್ ಸೈನ್ಸಲ್ಲಿ ಫೊರೆನ್ಸಿಕ್ ಲ್ಯಾಬ್ಗಳಂತ ಹೇಳ್ತೀವಲ್ವಾ, ಅನೇಕ ಕೊಲೆಯ ಪ್ರಕರಣಗಳು, ದೊಡ್ಡ ದೊಡ್ಡ ಡಾಕ್ಯುಮೆಂಟ್ ಫೋರ್ಜರಿ ಪ್ರಕರಣಗಳು, ನಕಲಿ ಪ್ರಕರಣಗಳು, ಯಾವುದೋ ಮರ್ಡರ್ ಆಗಿಬಿಟ್ಟಿದೆ, ಗೊತ್ತಾಗ್ತಾ ಇಲ್ಲ, ಫಾರೆನ್ಸಿಕ್ಕವರು ಬಂದಿದ್ದರು, DNA ಪರೀಕ್ಷೆ ಮಾಡೋರು ಬಂದಿದ್ದರು ಅಂತೆಲ್ಲ ಹೇಳ್ತಾರಲ್ಲ, ಅವ್ರು ಬಂದು ಟೆಸ್ಟ್ ಮಾಡಿಬಿಟ್ರೆ ಯಾರು ಕೊಲೆ ಮಾಡಿದರೆ ಗೊತ್ತಾಗ್ಬಿಡುತ್ತೆ, ಯಾರ ವ್ಯಕ್ತಿ ಸತ್ತೋಗಿರೋದು ಗೊತ್ತಾಗ್ಬಿಡುತ್ತೆ, ಯಾರು ಸಾಯಿಸಿದಾನೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳ್ತಾರಲ್ಲ, ಅದನ್ನು ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿನೇ ಹೋಗಿ ಕೊಲೆ ಮಾಡಿರೋದು. ಅದನ್ನು ಓದ್ತಿರೋದು ಈ ವಿದ್ಯಾರ್ಥಿನಿ UPSC aspirant. UPSC ಅಂದರೆ Union Public Service Commission, IAS IPS ಎಲ್ಲ ಆಗ್ತಾರಲ್ಲ ಈ ದೇಶದಲ್ಲಿ, ಅವರೆಲ್ಲ ಓದ್ಕೊಳ್ಳೋದೆ ಆ UPSC ಕರೆಯುವಂಥ ಒಂದು ಎಕ್ಸಾಮ್ಗೆ. ಅದು ಓದ್ಕೊಂಡ್ಮೇಲೆ ಕೆಲವರು IAS ಆಗ್ತಾರೆ, ಕೆಲವರು IPS ಆಗ್ತಾರೆ, ಇನ್ನು ಕೆಲವು ಬೇರೆ ಬೇರೆ ಸೇವೆಗಳಿವೆ, ಅದೆಲ್ಲ ಆಗ್ಬಿಡ್ತಾರಲ್ಲ. ಒಬ್ಬ ಮನುಷ್ಯ ಆ ಥರ ಒಂದು IAS IPS ಆಗಬೇಕು ಅಂತ ಹೇಳಿದ್ರೆ 3 ವರ್ಷ, 4 ವರ್ಷ, 5 ವರ್ಷ ತಪಸ್ಸು ಮಾಡಿಬಿಡ್ತಾನೆ. ಕೆಲವರು ಈಗ ಕೆಲವರೆಲ್ಲ 7ನೇ ಕ್ಲಾಸು 8ನೇ ಕ್ಲಾಸಿಂದಾನೆ ಇದ್ರ ಕನಸು ಕಂಡ್ಕೊಂಡು ಅವಾಗಲಿಂದನೇ ತಯಾರಿ ಆಗ್ತಿರ್ತಾರೆ. ಅಂಥದ್ರಲ್ಲಿ ಆ UPSCಗೆ ಹಲವಾರು ವರ್ಷಗಳು ಕಷ್ಟಪಡ್ತಾರೆ. ದೆಹಲಿಯಲ್ಲಿ ಕೋಚಿಂಗ್ ಸೆಂಟರ್ಸ್ ಚೆನ್ನಾಗಿದೆ ಅಂತ ಹೋಗ್ತಾರೆ, ಲೈಬ್ರರಿ ಚೆನ್ನಾಗಿದೆ ಅಂತ ಹೋಗ್ತಾರೆ. ಈಗೆಲ್ಲ ಬಿಡಿ ಅದು ಬಹಳ ಕಡಿಮೆ ಆಗ್ತಿದೆ. ಸೌತ್ ಇಂಡಿಯಾದಲ್ಲೂ ಕೂಡ ಅನೇಕ ಕೋಚಿಂಗ್ ಸೆಂಟರ್ಸ್ಗಳಿವೆ. ಆ ರೀತಿ ಓದ್ತಾ ಇದ್ದಂಥ ವಿದ್ಯಾರ್ಥಿಯನ್ನು ಈ ಹುಡುಗಿ ತನ್ನ ಮಾಜಿ ಬಾಯ್ ಫ್ರೆಂಡ್ ಜೊತೆ ಸೇರಿಕೊಂಡು ಈ ರಾಮ್ಕೇಶನನ್ನು ಸಾಯಿಸಿರೋದು. ಅಮೃತಾ ಚೌಹಾಣ್. ಇನ್ನು ರಾಮ್ಕೇಶ್ ಬಳಿ ಅಮೃತಾಳ ಅಶ್ಲೀಲ ವಿಡಿಯೋಗಳಿದ್ವು ಅಂತ ಆರೋಪ ಇದೆ. ಈ ಹಿನ್ನೆಲೆ ಕೊಲೆ ಮಾಡಿರುವುದಾಗಿ ಪ್ರಾಥಮಿಕ ತನಿಖೆಯಲ್ಲಿ ಬಯಲಾಗ್ತಾ ಇದೆ.
6 अक्टूबर को फायर एक्सीडेंट की कॉल थी हमारे पास कि एक कमरे में गांधी विहार में ब्लास्ट हुआ है, जिसमें एक बंदे की डेथ हो गई है। वहाँ पे जब पहुँचे तो इनिशियली हमने एक्सीडेंट के हिसाब से उसकी इन्वेस्टिगेशन स्टार्ट करी है और उसके अंदर सीन ऑफ क्राइम का जो एग्जामिनेशन हुआ है और उसमें जो चीज़ें जैसी थी, प्लस उसका जो बैकग्राउंड है और उसके फ्रेंड्स फैमिली वगैरह को जो एग्जामिन किया गया, तो उसमें सामने आया कि शक है कि किसी ने ये जानबूझ के ऐसा किया हुआ हो सकता है। तो इसमें हमने जब इसकी CCTV footages वगैरह आसपास चेक करना स्टार्ट किया तो हमें घटना से थोड़ा टाइम पहले।